ಡ್ಯಾಂ ನಿರ್ಮಾಣ ಮಾಡಿ ಕುಡಿಯುವ ನೀರು ಕೊಡೋದೇ ನನ್ನ ಗುರಿ, ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ಭಾಗ್ಯನಗರ ತಾಲೂಕಿನ ಮುತ್ತಲಪಲ್ಲಿ, ಮಾಕಿರೆಡ್ಡಿಪಲ್ಲಿ ಗ್ರಾಮಗಳ ನಡುವಿನ ಕೋಮಟೊಳ್ಳಕುಂಟೆ ಅಭಿವೃದ್ಧಿ ಮತ್ತು ಡ್ಯಾಂ ನಿರ್ಮಾಣ ಮಾಡಲು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅನುದಾನ ಮಂಜೂರು ಮಾಡಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸ್ಥಳ ಪರಿಶೀಲನೆ ನಡೆಸಿ ಡ್ಯಾಂ ನಿರ್ಮಾಣ ಸ್ಕೆಚ್ ಮತ್ತು ಬ್ಲೂ ಪ್ರಿಂಟ್ ಪರಿಶೀಲಿಸಿ ಉತ್ತಮ ಗುಣಮಟ್ಟದಲ್ಲಿ ಡ್ಯಾಂ ನಿರ್ಮಾಣ ಕಾಮಗಾರಿ ಪೂರ್ಣಗೊಳ್ಳಬೇಕು. ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಈ ಭಾಗದ ದೇವರಗುಡಿಪಲ್ಲಿ ಸುತ್ತಮುತ್ತಲಿನ ಸುಮಾರು ಹಳ್ಳಿಗಳಿಗೆ ಕುಡಿಯುವ ನೀರಿನ ಅಭಾವ ನೀಗಿಸಬಹುದು. ಜೊತೆಗೆ ಯಲ್ಲಂಪಲ್ಲಿ ಭಾಗದವರಿಗೂ ಈ ಡ್ಯಾಂ ನೀರು ಸಹಕಾರಿಯಾಗಲಿದೆ ಅಂತ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಣ್ಣ ನೀರಾವರಿ ಇಲಾಖೆ ಮತ್ತು ಕುಡಿಯುವ ನೀರು ಸರಬರಾಜು ಇಲಾಖಾ ಅಧಿಕಾರಿಗಳು ಹಾಜರಿದ್ದರು.
ನಮ್ಮೊಂದು ಗಂಟ್ಲು ಒಂದು ಕೋಮಟೋಲ್ ಕುಂಟೆ ಅಂತ ಮುದ್ದಲಪಲ್ಲಿ ಹತ್ರ ಅಂತ ಕೋಮಟೋಲ್ ಕುಂಟೆಗೆ ಸುಮಾರು 5 ಕೋಟಿ ರೂಪಾಯಿ ಡ್ಯಾಮ್ಗಂತ ಮಂಜೂರು ಮಾಡಿಸಿದ್ದೀವಿ. ಅದರ ಸ್ಥಳ ವೀಕ್ಷಣೆಗೆ ಅಧಿಕಾರಿಗಳ ಜೊತೆ ಬಂದಿದ್ದೀನಿ. ಇಲ್ಲ ಡ್ಯಾಮ್ ಆದರೆ ಇಡೀ ಎಂಟೈರ್ ನಮ್ಮ ಗಡ್ದಂ ಪಂಚಾಯತ್ಗೆಲ್ಲ ಕುಡಿಯೋ ನೀರು ಕೊಡ್ಬೋದು, ಸಾಧ್ಯ ಆದರೆ ಯಲ್ಲಂಪಲ್ಲಿ ಕೂಡ ಕೊಡ್ಬೋದು ಅಂತ ಒಂದು ಯೋಜನೆ ಇದು. ಸ್ವಲ್ಪ ಅರಣ್ಯ ಇಲಾಖೆಯವ್ರದ್ದು ನಮ್ಮ ಕಂದಾಯ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ. ಅತಿ ಶೀಘ್ರದಲ್ಲೇ ಅವೆಲ್ಲ ನಿವಾರಿಸಿ I think ಒಂದು 3 ತಿಂಗಳೊಳಗಡೆನೆ ಟೆಂಡರ್ ಕರೆದು ಕಾಮಗಾರಿ ಮಾಡೋಕ್ಕೆ ನಿರ್ದೇಶನ ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಈ ಡ್ಯಾಮ್ ಆದರೆ ಈ ಭಾಗದ ಎಲ್ಲ ರೈತರಿಗೂ ಕುಡಿಯೋ ನೀರು ಮತ್ತೆ ಬೆಳೆ ಬೆಳೆಯೋಕ್ಕೂ ಅನುಕೂಲ ಆಗುತ್ತೆ. ಇಲ್ಲಿ ಕೋಮಟೋಲ್ ಕುಂಟೆ ಮತ್ತು ಮಂಗಳೂರು ಕುಂಟೆ ಮತ್ತು ಬ್ರಾಹ್ಮಣ ಕುಂಟೆ ಸುಮಾರು ಕುಂಟೆಗಳಿದೆ. ಒಳ್ಳೆ ಸೋರ್ಸ್ ಇದೆ, ಒಳ್ಳೆ ಪ್ರಾಜೆಕ್ಟ್ ಈ ಭಾಗಕ್ಕೆ ಅಂತ ನಾನಂತೂ ಭಾವಿಸಿದ್ದೀನಿ.
Jangalahalli Ashwath, Power News 1, Chikkaballapur.
ఒక 15-20 ఊర్లకి అనుకూలం, మన ఊరు కూడా అనుకూలమే.
కాలువ
మన పంచాయతీకి రెండు పంచాయతీలకు అనుకూలం అయిపోతుంది.
కాదు, మన పంచాయతీ మోటార్లు అవసరం అట్లే దిగిపోతుంది.
రెండు పంచాయతీలకు బాగా తాగొచ్చు కొండలో.
ఎప్పుడూ ఉంటాయి కదా.
ముందుగానే నిండిపోతుంది.
అదే మంజం చేసిన పని మళ్ళీ ఎవరు చేసింది?
అన్నీ.